ನಮಸ್ಕಾರ ನನ್ನೆಲ್ಲ ವೀಕ್ಷಕ ಮಿತ್ರರಿಗೆ Smart samachara ಚಾನೆಲ್ಗೆ ಸ್ವಾಗತ. ಉದ್ಯಾನ ನಗರಿ, IT city ಎಂದು ಕರೆಯಲ್ಪಡುವ ಬೆಂಗಳೂರು ದಿ ಗ್ರೇಟರ್ ಬೆಂಗಳೂರು ಎಂದು ನಾಮಕರಣವಾಗಿ ನಲಿಯುತ್ತಿತ್ತು. ಕೆಲವು ದಿನಗಳಿಂದ ನಡೆಯುತ್ತಿರುವ ಬೆಂಗಳೂರಿನ ಮೂಲಸೌಕರ್ಯಗಳ ಬಗ್ಗೆ ಹಾಗೂ ಬೆಂಗಳೂರಿನ ಅಭಿವೃದ್ಧಿಯ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಯಾಗುತ್ತಿದೆ. ಪ್ರತಿಷ್ಠಿತ ಬೆಂಗಳೂರಿನ ಕಂಪನಿಗಳು ಬೆಂಗಳೂರನ್ನು ಬಿಟ್ಟು ಹೊರಹೋಗುವುದಾಗಿ ಎಚ್ಚರಿಸುತ್ತಿವೆ. ಹಾಗಾಗಿ ನಮ್ಮ ಬೆಂಗಳೂರಿನ ಬಗ್ಗೆ ತಿಳಿಯುವುದು ಅವಶ್ಯಕವಾಗಿದೆ. ಬೆಂಗಳೂರು ನಗರವು ಕರ್ನಾಟಕದ ಕಲ್ಪವೃಕ್ಷ. ಕಾಯಕ ಅರಸಿ ಬರುವವರಿಗೆ ಕಾಮಧೇನು. ದೇಶೀಯ ಕಂಪನಿಗಳಿಂದ ಹಿಡಿದು ಬಹುರಾಷ್ಟ್ರೀಯ ಕಂಪನಿಗಳ ಆವಾಸಸ್ಥಾನ. ಆದ್ದರಿಂದ ಕರ್ನಾಟಕ ರಾಜ್ಯದ ಆರ್ಥಿಕತೆಗೆ ಬೆಂಗಳೂರೇ ಕ್ಯಾಪ್ಟನ್. ಬೆಂಗಳೂರು ನಗರದ ಜನಸಂಖ್ಯೆ 1.4 ಕೋಟಿ ಇದ್ದು 786 ಚದರ ಕಿಲೋಮೀಟರ್ ವ್ಯಾಪ್ತಿ ಹೊಂದಿದೆ. ಕರ್ನಾಟಕದ ಅತಿ ಹೆಚ್ಚು ಜನಸಾಂದ್ರತೆಯುಳ್ಳ ಪ್ರದೇಶ. ಭಾರತದ ಜಿಡಿಪಿಗೆ ಕರ್ನಾಟಕದ ಕೊಡುಗೆ 8.9%. ಕರ್ನಾಟಕದ ಜಿಎಸ್ಡಿಪಿ 2025-26ನೇ ಸಾಲಿನಲ್ಲಿ 30,70,103 ಕೋಟಿಗಳಾಗಿವೆ. ಅದರಲ್ಲಿ 9,98,659 ಕೋಟಿ ಬೆಂಗಳೂರಿನ ಕೊಡುಗೆಯಾಗಿದೆ. ಯಲಹಂಕದ ನಾಡಪ್ರಭುಗಳಾದ ಒಂದನೇ ಕೆಂಪೇಗೌಡ 1537ರಲ್ಲಿ ಬೆಂಗಳೂರು ಪಟ್ಟಣವನ್ನು ನಿರ್ಮಿಸಿದರು. ನಂತರದಲ್ಲಿ ಇಲ್ಲಿನ ಕೆರೆಗಳು, ಮಾರುಕಟ್ಟೆಗಳು, ಕೋಟೆಗಳು ನಿರ್ಮಾಣವಾದವು. ಹೈದರ್ ಅಲಿ ಟಿಪ್ಪುವಿನ ಕಾಲದಲ್ಲಿ ತೋಟಗಾರಿಕೆ ವ್ಯಾಪಾರ ಕೇಂದ್ರವಾಗಿ ಬೆಳೆದು ಸೈನಿಕ ನೆಲೆಯಾಗಿ ಪ್ರಾಮುಖ್ಯತೆ ಪಡೆಯಿತು. 1791ರಲ್ಲಿ ಬ್ರಿಟಿಷರು ಟಿಪ್ಪುವಿನಿಂದ ಬೆಂಗಳೂರನ್ನು ಕಸಿದುಕೊಂಡರು. ಬೆಂಗಳೂರು ಕಂಟೋನ್ಮೆಂಟ್ ಅಭಿವೃದ್ಧಿಪಡಿಸಿದರು. ಇಂದಿನ ಎಂಜಿ ರೋಡ್, ಶಿವಾಜಿನಗರ, ಫ್ರೇಜರ್ ಟೌನ್ಗಳು ಅಂದಿನ ಕಂಟೋನ್ಮೆಂಟ್ ಪ್ರದೇಶಗಳಾಗಿದ್ದವು. ಇಂದಿಗೂ ನಾವು ಬೆಂಗಳೂರು ದಂಡು ಎಂಬ ಪ್ರದೇಶವನ್ನು ಕಾಣಬಹುದಾಗಿದೆ. ಬ್ರಿಟಿಷರು ಬೆಂಗಳೂರನ್ನು ವಶಪಡಿಸಿಕೊಂಡ ನಂತರ ಬೆಂಗಳೂರು ಇಬ್ಬಾಗವಾಗಿ ನೇಟಿವ್ ಟೌನ್ ಮತ್ತು ಬ್ರಿಟಿಷ್ ಟೌನ್ ಎಂಬ ಹೆಸರುಗಳಿಂದ ಬೆಳೆಯಿತು. ಮುಂದೆ 1831ರಲ್ಲಿ ಬ್ರಿಟಿಷರು ಮೈಸೂರು ರಾಜ್ಯವನ್ನು ವಶಪಡಿಸಿಕೊಂಡು ಆಡಳಿತ ನಡೆಸುತ್ತಿರುವಾಗ ಮೈಸೂರಿಗೆ ಕಮಿಷನರ್ಗಳ ಆಳ್ವಿಕೆ ಬಂದಿತು. ಮೈಸೂರಿನಲ್ಲಿ ಆಡಳಿತ ನಡೆಸಿದ ಕಮಿಷನರ್ಗಳಲ್ಲಿ ಇಬ್ಬರು ಬೆಂಗಳೂರಿನ ಅಭಿವೃದ್ಧಿಗೆ ಕೊಡುಗೆ ನೀಡಿದರು. ಅವರೇ ಮಾರ್ಕ್ ಕಬ್ಬನ್ ಮತ್ತು ಎಲ್.ಬಿ. ಬೌರಿಂಗ್. 1834ರಲ್ಲಿ Mark Cubbon Chief Commissioner of Mysore ಆಗಿ ನೇಮಕಗೊಂಡರು. ತದನಂತರ ನಾಡಿನ ಆಡಳಿತವನ್ನು ಸುಧಾರಿಸಿದರು. ಕಾನೂನು ಸುವ್ಯವಸ್ಥೆ ಗಟ್ಟಿಗೊಳಿಸಿದರು. ಬೆಂಗಳೂರು ಕಂಟೋನ್ಮೆಂಟ್ ಬೆಳವಣಿಗೆಗೆ ಉತ್ತೇಜನ ನೀಡಿ ಸಾರ್ವಜನಿಕ ಕಟ್ಟಡಗಳು ಹಾಗೂ ಮಾಡರ್ನ್ ಎಜುಕೇಷನ್ ಸಂಸ್ಥೆಗಳ ಸ್ಥಾಪನೆಗೆ ಕಾರಣರಾದರು. ನಗರದಲ್ಲಿನ ಉದ್ಯಾನವನಗಳು, ಹಸಿರು ಪ್ರದೇಶಗಳು ಇವರಿಂದ ಅಭಿವೃದ್ಧಿಗೊಂಡವು. ಬೆಂಗಳೂರು ಗಾರ್ಡನ್ ಸಿಟಿಯಾಗಿ ಬೆಳೆಯಿತು. ಇದಕ್ಕೆ ಕಾರಣರಾದ ಕಬ್ಬನ್ ಅವರಿಗೆ ಗೌರವ ಸಮರ್ಪಕವಾಗಿ ಕಬ್ಬನ್ ಪಾರ್ಕ್ ಅನ್ನು ಬೆಳೆಸಲಾಯಿತು. ಮತ್ತೊಬ್ಬ ಕಮಿಷನರ್ ಆದ ಬೌರಿಂಗ್ ಬೆಂಗಳೂರು ಕಂಟೋನ್ಮೆಂಟ್ ಅನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಿದರು. ಸ್ಯಾಂಕಿ ಟ್ಯಾಂಕಿ ಕೆರೆ ನಿರ್ಮಾಣ ಇವರದೇ ಕೊಡುಗೆ. ಸ್ವಾತಂತ್ರ್ಯ ನಂತರ 1949ರಲ್ಲಿ ಬೆಂಗಳೂರು ಸಿಟಿ ಮತ್ತು ಕಂಟೋನ್ಮೆಂಟ್ ಒಂದಾಗಿ ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಆಯಿತು. ಕೈಗಾರೀಕರಣದ ಅವಶ್ಯಕತೆ ಅರಿತ ಬೆಂಗಳೂರು HAL, BHEL, ITI ಮತ್ತಷ್ಟು ಸಾರ್ವಜನಿಕ ಕ್ಷೇತ್ರದ ಕೈಗಾರಿಕೆಗಳಿಗೆ ಜನ್ಮ ನೀಡಿ ಉದ್ಯಾನ ನಗರಿಯಿಂದ ಕೈಗಾರಿಕಾ ನಗರಿಯಾಗಿ ಪರಿವರ್ತಿತವಾಯಿತು.
ಐಐಎಸ್ಸಿ ಬೆಂಗಳೂರು ವಿಶ್ವವಿದ್ಯಾಲಯಗಳು ಜ್ಞಾನದ ಚಿಲುಮೆಗಳಾಗಿ ಬೆಂಗಳೂರಿನ ಸೊಬಗನ್ನು ಹೆಚ್ಚಿಸಿದವು. ಉದಾರೀಕರಣದ ಫಲವಾಗಿ 1991ರ ನಂತರ IT ಮತ್ತು ಸಾಫ್ಟ್ವೇರ್ ಕ್ರಾಂತಿಯಾಯಿತು. ಪರಿಣಾಮವಾಗಿ ವಿಪ್ರೋ, ಇನ್ಫೋಸಿಸ್, ಎಂಎನ್ಸಿ ಕಂಪನಿಗಳು ಬಂದವು. Electronic city, Whitefield, ring road ಬೆಳವಣಿಗೆಯಾಗಿ silicon valley ಎಂಬ ಹೆಸರು ಸಹ ಗಳಿಸಿಕೊಂಡಿತು. ಜೊತೆಗೆ ಬೆಂಗಳೂರು ನವೋದ್ಯಮಗಳ ಪಾಲಿಗೆ ಅಕ್ಷಯ ಪಾತ್ರೆಯಂತಿದ್ದು ಹಲವು ಸ್ಟಾರ್ಟ್ಅಪ್ಗಳು ಜನ್ಮ ತಳೆದಿವೆ. ಬೆಂಗಳೂರಿನಲ್ಲಿ ಒಟ್ಟು 2467 ಸ್ಟಾರ್ಟ್ಅಪ್ಗಳಿದ್ದು ಭಾರತದ ಒಟ್ಟು ಸ್ಟಾರ್ಟ್ಅಪ್ಗಳ ಶೇಕಡ 30ರಷ್ಟನ್ನು ಹೊಂದಿದೆ. 2020-24ರ ಅವಧಿಯಲ್ಲಿ 32 ಯೂನಿಕಾರ್ನ್ ಕಂಪನಿಗಳನ್ನು ಹುಟ್ಟುಹಾಕಿದೆ. 2024ರ ಗ್ಲೋಬಲ್ ಸ್ಟಾರ್ಟ್ಅಪ್ಗಳ ಎಕೋಸಿಸ್ಟಮ್ ಇಂಡೆಕ್ಸ್ನಲ್ಲಿ 8ನೇ ಸ್ಥಾನ ಗಳಿಸಿದ್ದು, ಇದು ಬೆಂಗಳೂರಿನ ಸ್ಟಾರ್ಟ್ಅಪ್ಗಳ ಪ್ರಗತಿ ಮತ್ತು ಸಾಮರ್ಥ್ಯವನ್ನು ತೋರಿಸುತ್ತದೆ. ಇನ್ನು ಸಾಂಸ್ಕೃತಿಕವಾಗಿ ಈ ನಗರ ಭಾರತೀಯ ಸಂಗೀತ ಪ್ರಕಾರಗಳಿಗೆ ಪ್ರೋತ್ಸಾಹಿಸುವ ನಗರ. ರವೀಂದ್ರ ಕಲಾಕ್ಷೇತ್ರ, ಬೆಂಗಳೂರು ಜ್ಞಾನ ಸಮಾಜ ಪ್ರಮುಖ ಸಂಗೀತ ನೃತ್ಯ ಕೇಂದ್ರಗಳಾಗಿವೆ. ನ್ಯಾಷನಲ್ ಗ್ಯಾಲರಿ ಆಫ್ ಆರ್ಟ್ ಭಾರತೀಯ ಚಿತ್ರಕಲೆಯ ಪ್ರಮುಖ ಸಂಗ್ರಹಗಳನ್ನು ಹೊಂದಿದೆ. ಚಿತ್ರಕಲಾ ಪ್ರದರ್ಶನಗಳು, ಆರ್ಟ್ ಗ್ಯಾಲರಿಗಳು, ಫೋಟೋಗ್ರಫಿ ಶೋಗಳು ಸಾಮಾನ್ಯವಾಗಿ ಬೆಂಗಳೂರಿನಲ್ಲಿ ನಡೆಯುತ್ತವೆ. ಬೆಂಗಳೂರಿನ ಸಾಹಿತ್ಯ ಸಮ್ಮೇಳನಗಳು ಪ್ರಸಿದ್ಧಿ. ಕರಗ ಹಬ್ಬ, ಕಡಲೆಕಾಯಿ ಪರಿಷೆ ತುಂಬಾ ಪ್ರಸಿದ್ಧಿ. IT ಮತ್ತು ಸ್ಟಾರ್ಟ್ಅಪ್ ಬೆಳವಣಿಗೆಯಿಂದ ಜನರ ಜೀವನ ಶೈಲಿ ಬದಲಾಗಿದ್ದು, ಕಾಫಿ ಶಾಪ್, ಪಬ್ ಸಂಸ್ಕೃತಿ, ಸ್ಟ್ರೀಟ್ ಫುಡ್ ಕಲ್ಚರ್ಗೆ ಜನ ಮನಸೋತಿದ್ದಾರೆ. ಬೆಂಗಳೂರಿಗೆ ತನ್ನದೇ ಆದ ಬ್ರಾಂಡ್ ಟ್ಯಾಗ್ಲೈನ್ ಇದೆ, BU ಎಂದು. ಇದರ ಅರ್ಥ ಪ್ರತಿ ವ್ಯಕ್ತಿಗೂ ತನ್ನ ವೈಶಿಷ್ಟ್ಯವನ್ನು ಹೊರಹಾಕಲು ಇಲ್ಲಿ ಅವಕಾಶವಿದೆ ಹಾಗೂ ಬೆಂಗಳೂರಿನ ಸ್ವಾಗತಾರ್ಹತೆ, ವೈವಿಧ್ಯತೆ ಮತ್ತು ಸಾಂಸ್ಕೃತಿಕ ಸಹಿಷ್ಣುತೆಗಳನ್ನು ಪ್ರತಿಬಿಂಬಿಸುವ ಉದ್ದೇಶ ಹೊಂದಿರುವುದನ್ನು ಇದು ಸೂಚಿಸುತ್ತದೆ. ಬೆಂಗಳೂರಿನ ವಾತಾವರಣ ಹಿತವಾಗಿದ್ದು ದೇಶದ ಎಲ್ಲರಿಗೂ ಅದು ಇಷ್ಟವಾಗುತ್ತದೆ. ಆ ಕಾರಣದಿಂದಲೇ ಬೆಂಗಳೂರಿನ ಮೇಲೆ ನಿರಂತರ ವಲಸೆ ದಾಳಿಗಳಾಗುತ್ತವೆ. ಮಾನ್ಸೂನ್ ಕಾಲದಲ್ಲಿ ಸಂತುಷ್ಟ ಮಳೆಯಾಗಿ ಮಳೆ ನೀರು ರಸ್ತೆಯಲ್ಲೆಲ್ಲ ಹರಿಯುತ್ತದೆ. ಅಭಿವೃದ್ಧಿಯ ಹೆಸರಲ್ಲಿ ಮಾಡಿದ ಪರಿಸರದ ಮೇಲಿನ ದೌರ್ಜನ್ಯದಿಂದ ಹಲವಾರು ಕೆರೆಗಳು ಮಾಯವಾದವು, ನದಿಗಳು ನಿಂತು ಹೋದವು. ಆದರೆ ಮಳೆಗಾಲದಲ್ಲಿ ನದಿಗಳು ತಮ್ಮ ಪಾರಮ್ಯ ಮೆರೆಯುತ್ತವೆ. ಆಗ ಮಳೆ ನೀರು ಹಾಗೂ ಅಸಂಬದ್ಧ ಕಾಮಗಾರಿಗಳ ಪರಿಣಾಮವಾಗಿ ರಸ್ತೆಯ ಮೇಲೆಲ್ಲ ಹರಿಯುತ್ತವೆ. ಹರಿದು ರಸ್ತೆ ಗುಂಡಿಗಳಾಗಿ ಮಾರ್ಪಾಡಾಗುತ್ತವೆ. ತ್ವರಿತ ಸಾಗಾಣಿಕೆ ಮಾಡುವ ಹಾಗೂ ಕಾರ್ಯನಿಮಿತ್ತ ಧಾವಿಸುವ ವಾಹನ ಸವಾರರು ಸರ್ಕಾರಕ್ಕೆ ಶಾಪ ಹಾಕುವುದು ಸಾಮಾನ್ಯ ಮತ್ತು ರಸ್ತೆ ಗುಂಡಿಗಳಿಗೆ ರಕ್ತತರ್ಪಣ ನೀಡುವುದು ಇನ್ನೂ ಸಾಮಾನ್ಯ. ಇದನ್ನರಿತ ಸರ್ಕಾರ ನಗರ ವಿಸ್ತರಣೆಯ ಮುಂದಡಿ ಹೆಜ್ಜೆ ಇಟ್ಟಿದೆ. ಬೆಂಗಳೂರಿನ ಒತ್ತಡವನ್ನು ಕಡಿಮೆ ಮಾಡಲು ಮತ್ತು ರಾಜ್ಯದ ಸಮತೋಲಿತ ಬೆಳವಣಿಗೆಯನ್ನು ಖಚಿತಪಡಿಸಿಕೊಳ್ಳಲು ಕರ್ನಾಟಕ ಸರ್ಕಾರವು ಬೆಂಗಳೂರಿನ ಸುತ್ತಲಿನ ಅನೇಕ ನಗರಗಳನ್ನು ಮತ್ತು ರಾಜ್ಯದ ಇತರ ಟೈರ್ 2 ನಗರಗಳನ್ನು ಅಭಿವೃದ್ಧಿಪಡಿಸಲು ಯೋಜನೆಗಳನ್ನು ಹೊಂದಿದೆ. ಈ ಯೋಜನೆಯಲ್ಲಿ ಸೇರಿರುವ ಕೆಲವು ಪ್ರಮುಖ ಪ್ರದೇಶಗಳೆಂದರೆ ಬೆಂಗಳೂರು ಸುತ್ತಮುತ್ತಲಿನ ಉಪಗ್ರಹ ನಗರಗಳು. ಬೆಂಗಳೂರಿಗೆ ಹತ್ತಿರವಿರುವ ಕೆಲವು ಪಟ್ಟಣಗಳು ಮತ್ತು ನಗರಗಳನ್ನು ಹೆಚ್ಚು ಉತ್ತಮ ಸೌಲಭ್ಯಗಳುಳ್ಳ ಉಪಗ್ರಹ ನಗರಗಳನ್ನಾಗಿ ಅಭಿವೃದ್ಧಿಪಡಿಸಲಾಗುತ್ತಿದೆ. ಬಿಡದಿಯಲ್ಲಿ ಗ್ರೇಟರ್ ಬೆಂಗಳೂರು ಇಂಟಿಗ್ರೇಟೆಡ್ ಟೌನ್ಶಿಪ್ ಅನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ. ಇದನ್ನು ಎಐ ಸಿಟಿ ಎಂದು ಸಹ ಕರೆಯಲಾಗುತ್ತದೆ. ಇದು ಸುಮಾರು 9,000 ಎಕರೆಗಳಷ್ಟು ವಿಸ್ತೀರ್ಣದಲ್ಲಿ ಕೆಲಸ, ವಾಸ, ಆಟದ ಮಾದರಿಯನ್ನು ಆಧರಿಸಿದ ದೇಶದ ಮೊದಲ ಎಐ ಚಾಲಿತ ಟೌನ್ಶಿಪ್ ಆಗಿದೆ. ದೊಡ್ಡಬಳ್ಳಾಪುರ ಮತ್ತು ದಾಬಸ್ಪೇಟೆ ಮಧ್ಯೆ ಆರೋಗ್ಯ, ನಾವೀನ್ಯತೆ ಮತ್ತು ಸಂಶೋಧನೆ ಕಿರ್ ಸಿಟಿ, ಈಗ ಕ್ವಿನ್ ಜ್ಞಾನ, ಯೋಗಕ್ಷೇಮ ಮತ್ತು ನಾವೀನ್ಯತೆ ಸಿಟಿ ಎಂದು ಮರುನಾಮಕರಣ ಮಾಡಲಾಗಿದೆ. ಇದು ಸುಮಾರು 5,800 ಎಕರೆ ಪ್ರದೇಶದಲ್ಲಿ ಅಭಿವೃದ್ಧಿಯಾಗುತ್ತಿದೆ. ಇದು ತಂತ್ರಜ್ಞಾನ, ಆರೋಗ್ಯ ಮತ್ತು ಸಂಶೋಧನೆಯ ಮೇಲೆ ಗಮನಹರಿಸುತ್ತದೆ. ದೇವನಹಳ್ಳಿ, ನೆಲಮಂಗಲ, ಹೊಸಕೋಟೆ ಮತ್ತು ಮಾಗಡಿ ಪಟ್ಟಣಗಳನ್ನು ರಸ್ತೆ ಮತ್ತು ರೈಲು ಸಂಪರ್ಕದೊಂದಿಗೆ ಉಪಗ್ರಹ ಪಟ್ಟಣಗಳಾಗಿ ಅಭಿವೃದ್ಧಿಪಡಿಸಲು ಯೋಜನೆಗಳಿವೆ. ತುಮಕೂರು, ಇದನ್ನು ಬೆಂಗಳೂರು ಉತ್ತರ ಜಿಲ್ಲೆಯಾಗಿ ಬೆಂಗಳೂರಿನೊಂದಿಗೆ ವಿಲೀನಗೊಳಿಸುವ ಪ್ರಸ್ತಾಪವಿದೆ. ಇದು ತುಮಕೂರಿನಲ್ಲಿ ಉತ್ತಮ ಮೂಲಸೌಕರ್ಯ ಮತ್ತು ಸುಸಂಘಟಿತ ಅಭಿವೃದ್ಧಿಗೆ ಕಾರಣವಾಗಬಹುದು. ತುಮಕೂರು ಈಗಾಗಲೇ ಒಂದು ಸ್ಮಾರ್ಟ್ ಸಿಟಿಯಾಗಿದ್ದು, ಇಂಡಸ್ಟ್ರಿಯಲ್ ಸ್ಮಾರ್ಟ್ ಸಿಟಿಯನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ. ನಗರ ಮೂಲಸೌಕರ್ಯ ಮತ್ತು ಸಾರಿಗೆ ಸಂಪರ್ಕ ಪರಿಣಾಮಗೊಳಿಸಲು ಪೆರಿಫೆರಲ್ ರಿಂಗ್ ರಸ್ತೆ, ಇನ್ನರ್ ರಿಂಗ್ ಲೈನ್ ಯೋಜನೆ, ಪಾರಿಜಾತ ರೈಲು ಮಾರ್ಗ ಯೋಜನೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಬೆಂಗಳೂರಿನಲ್ಲಿ ಆಗುವ ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳ ಬಗ್ಗೆ ಬೆಂಗಳೂರಿನಲ್ಲಿ ನೆಲೆಸಿರುವ ಪ್ರತಿಷ್ಠಿತ ಕಂಪನಿಗಳು ತಮ್ಮ ಮೂಲ ಸ್ಥಾನವನ್ನು ಬದಲಾಯಿಸುವುದಾಗಿ ಸರ್ಕಾರಕ್ಕೆ ಸಾಮಾಜಿಕ ಮಾಧ್ಯಮಗಳ ಮೂಲಕ ಕೆಂಡಕಾರುತ್ತಿರ್ತವೆ. ಬೆಂಗಳೂರು ಕಾರ್ಪೊರೇಟ್ ವಲಯದ ನೆಚ್ಚಿನ ತಾಣವಾಗಿದ್ದು, ಅದರ ಮೌಲ್ಯ ಕಡಿಮೆಯಾಗುವುದು ಕರ್ನಾಟಕದ ಪಾಲಿಗೆ ಸರಿಯಲ್ಲ. ಹಾಗಾಗಿ ಬೆಂಗಳೂರಿನ ಸಮಸ್ಯೆಗಳು ಅಂತ್ಯ ಕಂಡು ನಗರ ವಿಸ್ತರಣೆಯಾಗಿ ಎಲ್ಲಾ ಸೌಕರ್ಯಗಳು ಸಿಗುವಂತಾಗಲಿ. ಹಾಗೆ ಅಭಿವೃದ್ಧಿ ಹೆಸರಲ್ಲಿ ಪರಿಸರಕ್ಕೆ ಸಂಚಕಾರ ತರದೆ ಯೋಜನೆ ರೂಪಿಸಿದರೆ ಅಭಿವೃದ್ಧಿ ಸಾಕಾರಗೊಳ್ಳುತ್ತದೆ. ಇಲ್ಲದಿದ್ದರೆ ಅದು ಹಾನಿಕಾರಕವಾಗಿಯೇ ಪರಿಣಮಿಸುತ್ತದೆ. ಇಷ್ಟ ಆಗಿತ್ತು ಇವತ್ತಿನ ವಿಶೇಷತೆ. ಮತ್ತೊಂದು Smart samacharaದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.